ಹಲೋ ಫ್ರೆಂಡ್ಸ್, ನಾನು ಈ ದಿನ ನೋಡಿ ಬೆರಕೆ ಸೊಪ್ಪಿನ ಉಪ್ಸಾರು ಮಾಡ್ತಾಯಿದ್ದೀನಿ. ನೋಡಿ, ಬೆರಕೆ ಸೊಪ್ಪು ಅಂತ ಇದು ಏನೇನೋ ಸೊಪ್ಪು. ಇದು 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 ಒಣಗೊನೆ ಸೊಪ್ಪು, ಇದೆಂಥದೋ ಇದು ಉಪ್ಸಾರು, ಇದೆಂತ ಮಸ್ತ್ ಸೊಪ್ಪು ಥರ ಮಾಡ್ತಾರೆ ಇದು. ಇವ್ರ ಹೆಸರೆಲ್ಲ ನನಗೆ ಒಂದೊಂದು ಹೆಸರು ಸಹ ಗೊತ್ತಿಲ್ಲ, ಆದರೆ ಇದನ್ನು ಮಾಡೋದು ನೋಡಿದ್ದೀನಿ ನಾನು, ಎಲ್ಲರೂ ತಗೊಂಡು ಮಾಡೋದನ್ನು. ನಾನು ಒಬ್ಬರ ಜೊತೆ ಹೋಗಿದ್ದೆ, ಅವರು ಇದೆಲ್ಲ ತೆಗಿತಾಯಿದ್ರು ಕಾಡಲ್ಲಿ. ನಾನು ಅವ್ರು ನೋಡಿಬಿಟ್ಟು ನಾನು ಸಹ ನನಗೂ ಬೇಕು ಅಂತ ಕಿತ್ಕೊಂಡು ಬಂದಿದ್ದೀನಿ. ಅವ್ರು ತೋರಿಸ್ದೆ, ಇದೆಲ್ಲ ಸಹ ತಿನ್ನೋದೆ, ಇದೆಲ್ಲ ಮೆಡಿಸನ್ನು, ತುಂಬ ಒಳ್ಳೇದು, ಇದು ತಿಂದರೆ ಹೊಟ್ಟೆ ಕಾಯಿಲೆಗಳೆಲ್ಲ ಹೋಗ್ತವೆ ಅಂತೆಲ್ಲ ಹೇಳಿದ್ರು. ಅದ್ರ ಒಂದೊಂದು ಹೆಸರು ಹೇಳಿದ್ರು, ಅದ್ರ ಹೆಸ್ರುಗಳೆಲ್ಲ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಆದರೆ ಇದೆಲ್ಲ ಸಹ ಬೆರಕೆ ಸೊಪ್ಪು ತಿನ್ನುವಂಥದ್ದು. ನೀವು ನಿಮ್ಗೆ ಗೊತ್ತಿರ್ಬೋದು ನೋಡಿ, ಇವೆಲ್ಲ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನು ಒಂದೊಂದನ್ನು ತೋರಿಸ್ತಾ ಇದ್ದೀನಿ. ಇದು ಅವರು ಕಾಡಲ್ಲಿ ಕೀಳ್ತಾಯಿದ್ರು. ನಾನು ಒಂದು ದಿವಸ ಅವ್ರ ಜೊತೆ ಕಾಡಿಗೆ ಹೋಗಿದ್ದೆ. ಅವಾಗ ನಾನು ಸಹ ಇವೆಲ್ಲನೂ ತಗೊಂಡೆ. ಇದೇನೇನು ಸೊಪ್ಪು ಅಂತ ಗೊತ್ತಿಲ್ಲ ಇವ್ರ ಹೆಸರೆಲ್ಲ. ಇದೆಲ್ಲ ಸಹ ಉಪ್ಸಾರು ಮಾಡೋದು, ಮಾಡಿ ತಿಂದರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ನಾನು ತಗೊಬಂದು ಮಾಡ್ತಾಯಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇದು ತಿನ್ನೋದ್ರಿಂದ ಕಣ್ಣಿನ ದೃಷ್ಟಿ ಹೆಚ್ಚಾಗುತ್ತೆ ಅಂದರು, ಅದಕ್ಕೆ ನಾನು ತಗೊಬಂದೆ. ಇದ್ರ ಜೊತೆಗೆ ಹೆಸ್ರು ಕಾಳು ಹಾಕ್ತಾಯಿದ್ದೀನಿ. ನೀರು ಕಾಯೋಕ್ಕಿಟ್ಟಿದ್ದೀನಿ, ನೀರು ಕುದೀತಾ ಇದೆ. ಇದಕ್ಕೆ ಹೆಸ್ರು ಕಾಳು ಸೇರಿಸ್ತಾ ಇದ್ದೀನಿ ನಾನು. ಬೆಂದ ಮೇಲೆ ನಾನು ಇದನ್ನು ಚೆನ್ನಾಗಿ ತೊಳೆದು ಹಚ್ಚಿ ಅದರ ಜೊತೆ ಸೇರಿಸ್ತೀನಿ. ಇವಾಗ ತೋರಿಸ್ತೀನಿ ನೋಡಿ. ಇವಾಗ ಕಾಳು ಬೆಂದಿದೆ. ನಾನು ಇದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಟೊಮೆಟೊ ಹಾಕ್ತೀನಿ, ಮತ್ತು ಸೊಪ್ಪನ್ನು ಚೆನ್ನಾಗಿ ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಬೆರಕೆ ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಒಳ್ಳೆಯದು. ನೀವು ಈ ಥರ ಸೊಪ್ಪೆಲ್ಲ ಸಿಕ್ಕಿದ್ರೆ ಈ ಥರ ಉಪ್ಸಾರು ಮಾಡಿ, ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇವಾಗ ನಾನು ಇದಕ್ಕೆ ಒಂದು ಟೊಮೆಟೊ ಸೇರಿಸ್ತಾ ಇದ್ದೀನಿ. ನಂತರ ಸೊಪ್ಪು ಸೇರಿಸ್ತಾ ಇದ್ದೀನಿ. ಇವಾಗ ನಾನು ಇದನ್ನು ಒಂದು 4 ಮಿನಿಟು ಮುಚ್ತೀನಿ. ಇವಾಗ ಒಗ್ಗರಣೆಗೆ ನಾನು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಸಾಸಿವೆ ಇವಿಷ್ಟನ್ನು ಸಹ ಹಚ್ಕೊಂಡಿದ್ದೀನಿ. ಇವಾಗ ನಾನು ಒಗ್ಗರಣೆ ಮಾಡ್ತೀನಿ ಆ ಸೊಪ್ಪನ್ನು. ಇವಾಗ ನೋಡಿ ಸೊಪ್ಪು ಬೆಂದಿದೆ, ಇದನ್ನು ನಾನು ಬಸ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಸೊಪ್ಪು ರೆಡಿಯಾಯ್ತು ಈಗ ಇದು. ಇದನ್ನು ನಾನು ಬಸ್ಕೊಂಡು ಒಗ್ಗರಣೆ ಮಾಡ್ತೀನಿ.
ಸಾಸಿವೆ ಹಾಕಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಬೇಯಿಸ್ಕೊಂಡಿರೋ ಸೊಪ್ಪು ಸೇರಿಸಿದ್ದೀನಿ. ಬೆರಕೆ ಸೊಪ್ಪಿನ ಸಾರು ರೆಡಿ ಆಯಿತು.
ಹಲೋ ಫ್ರೆಂಡ್ಸ್, ನಾನು ಈ ದಿನ ನಮ್ಮ ಮನೆಯಲ್ಲಿ ಬೆರಕೆ ಸೊಪ್ಪಿನ ಉಪ್ಸಾರು ಮಾಡಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ರೀತಿಯ ಸೊಪ್ಪುಗಳು ಹಾಕಿ ಮಾಡಿರ್ತೀನಿ. ನೀವು ಸಹ ಒಮ್ಮೆ ಮಾಡಿ ಟೇಸ್ಟ್ ನೋಡಿ. ಇದು ಆರೋಗ್ಯಕರವಾಗಿರುತ್ತೆ, ಕಣ್ಣಿನ ದೃಷ್ಟಿಗೆ ಒಳ್ಳೆಯದು. ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್.